ಮುಲ್ಕಿ ಸೀಮೆ ಅರಸು ಕಂಬಳದ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಕಾರ್ಯಕ್ರಮ ಮುಲ್ಕಿ ಅರಮನೆಯ ಧರ್ಮ ಚಾವಡಿಯಲ್ಲಿ ನೆರವೇರಿತು. ಮುಲ್ಕಿ ಅರಮನೆಯ ಚಂದ್ರನಾಥ ಸ್ವಾಮಿ ಬಸದಿಯಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮುಲ್ಕಿ ಸೀಮೆ ಅರಸರಾದ ಶ್ರೀ ಎಂ ದುಗ್ಗಣ್ಣ ಸಾವಂತರು ವಹಿಸಿದ್ರು.
ಡಿಸೆಂಬರ್ 22ನೇ ತಾರೀಕು ಈ ವರ್ಷದ ಮುಲ್ಕಿ ಸೀಮೆ ಅರಸು ಕಂಬಳ ನಡೆಯುವಂಥ ಈ ಸಂದರ್ಭದಲ್ಲಿ ಹಿರಿಯರಾಗಿರತಕ್ಕಂಥ ಹರಿಕೃಷ್ಣ ಪುನರೂರವರ ಅಮೃತ ಹಸ್ತದಿಂದ ನಾವು ಈ ವರ್ಷದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸ್ತಾ ಇದ್ದೇವೆ. ವೇದಿಕೆಯಲ್ಲಿ ನಮ್ಮೊಂದಿಗೆ ಹಿರಿಯರಾಗಿರತಕ್ಕಂಥ ಭುವನಾಭಿರಾಮ ಉಡುಪಿದ್ದಾರೆ, ಜೊತೆಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದ ಕುಸುಮಾ ಚಂದ್ರಶೇಖರ್ ಅವರಿದ್ದಾರೆ, ACP ಆಗಿರತಕ್ಕಂಥ ಮನೋಜ್ ನಾಯ್ಕ್ ಅವರಿದ್ದಾರೆ, ಕಂಬಳ ಸಮಿತಿ ಅಧ್ಯಕ್ಷ ಆಗಿರತಕ್ಕಂಥ ಕಿರಣ್ ಕುಮಾರ್ ಶೆಟ್ಟಿ ಇದ್ದಾರೆ, ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿ ಆಗಿರತಕ್ಕಂಥ ವಸಂತ ಫೆರ್ನಾಂಡಿಸ್ ಇದ್ದಾರೆ, ಹಾಗೂ ನಮ್ಮ ಕಾಸಪ್ಪಯ್ಯರ ಮನೆ ಹಿರಿಯರಾಗಿರತಕ್ಕಂಥ ಚಂದ್ರಶೇಖರ್ ಇದ್ದಾರೆ, ಹಾಗೂ ಪತ್ರಿಕಾ ಮಾಧ್ಯಮದವರೇ ಹಾಗೂ ಕಂಬಳದ ಸದಸ್ಯರುಗಳು, ಸಮಿತಿಯ ಸದಸ್ಯರುಗಳು. ಪ್ರತಿ ವರ್ಷದಂತೆ ನಡೆಯುವಂಥ ಈ ವರ್ಷದ ಕಂಬಳ ಇವತ್ತಿನಿಂದ, ಯಾಕೆಂದರೆ ಪ್ರಕ್ರಿಯೆಗಳು ಸಭಾದ 1-2 ತಿಂಗಳಿಂದ ಪ್ರಾರಂಭವಾಗಿದೆ. ಹತ್ತಾರು ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಈ ಒಂದು ಶ್ರಮದಾನದ ಮುಖಾಂತರ ಈ ಒಂದು ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಇನ್ನು ಇರುವಂಥದ್ದು ಸುಮಾರು 22 ದಿವಸ. 22 ದಿವಸದಲ್ಲಿ ನಾವು ನಮ್ಮ ಕಂಬಳದ ಅಭಿಮಾನಿಗಳಿಗೆ, ಕಂಬಳ ಪ್ರೇಮಿಗಳಿಗೆ, ಸೀಮೆಯ ಹಿರಿಯರಿಗೆ ಆಮಂತ್ರಣ ಮತ್ತು ಪತ್ರಿಕೆಯನ್ನು ವಿತರಿಸಿ ಅಥವಾ ಮುಟ್ಟಿಸಿ ಆ ಮೂಲಕ ಅವರನ್ನು ನಮ್ಮ ಕಂಬಳಕ್ಕೆ ಆಹ್ವಾನ ಕೊಡುವಂಥ ನಮ್ಮ ಧರ್ಮ. ಆ ಒಂದು ಪ್ರಕ್ರಿಯೆ ನಾಳೆಯಿಂದ ಪ್ರಾರಂಭ ಆಗ್ತದೆ. ಹರಿಕೃಷ್ಣ ಪುನರೂರವರ ಬಗ್ಗೆ ಹೇಳುವುದಿದ್ರೆ, ಕಂಬಳಕ್ಕೆ ನಮ್ಮ ಅರಮನೆಗೆ ಮತ್ತು ಹರಿಕೃಷ್ಣ ಪುನರೂರವರ ನಿಕಟ ಸಂಬಂಧ. ಯಾಕಂತ ಹೇಳಿದರೆ ಅವರು ಬಪ್ಪನಾಡು ದೇವಸ್ಥಾನದ ಆಡಳಿತ ಮುಖ್ಯಸ್ಥರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಕೊಲ್ಲೂರು ದೇವಸ್ಥಾನದ ಆಡಳಿತ ಮುಖ್ಯಸ್ಥರಾಗಿದ್ದ ಸಂದರ್ಭದಲ್ಲಿ ಅರಮನೆಯ ಒಂದು ನಮ್ಮ ಹಿರಿಯರನ್ನು ಪ್ರತಿಯೊಂದು ಸಭೆ ಸಮಾರಂಭದಲ್ಲಿ ಕರೆದೊಯ್ದು ಅರಮನೆಯ ಪರಿಚಯವನ್ನು ಮಾಡಿಕೊಟ್ಟಿರತಕ್ಕಂಥ ಪುಣ್ಯಾತ್ಮರು. ಆದ್ದರಿಂದ ಹರಿಕೃಷ್ಣ ಪುನರೂರವರನ್ನು ನಾವು ಯಾವತ್ತೂ ಯಾವ ಸಂದರ್ಭದಲ್ಲೂ ಮರೆಯುವಂತಿಲ್ಲ. ಜೊತೆಗೆ ಭುವನಾಭಿರಾಮ ಉಡುಪರು ಕೂಡ ನಾವು ಮತ್ತು ಅವರು ಒಂದೇ ಸಂಸ್ಥೆಯಲ್ಲಿ ದುಡಿದವರು. ಇವತ್ತು ಅವರು ನಮ್ಮ ಹಾಗೇನೆ VRS ಕೊಟ್ಟು ಪತ್ರಿಕೋದ್ಯಮ ಮತ್ತು ಸಾಮಾಜಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ದುಡಿಸಿಕೊಂಡವರು. ಅವರ ಸಮ್ಮುಖದಲ್ಲಿ ಇವತ್ತು ನಾವು ಪತ್ರಿಕೆಯನ್ನು, ಈ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದ್ದೇವೆ. ಮುಂದಿನ ಇರುವಂತಹ 21 ದಿವಸದಲ್ಲಿ ನಾವು ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಕಂಬಳವನ್ನು ಯಶಸ್ಸುಗೊಳಿಸುವಲ್ಲಿ ನಾವೆಲ್ಲರೂ ಸಹಭಾಗಿಗಳಾಗೋಣ, ಎಲ್ಲ ರೀತಿಯಲ್ಲಿ ಯಶಸ್ಸುಗೊಳಿಸೋಣ. ಈ ಕಂಬಳಕ್ಕೆ ಬಾಕಿ ಕಂಬಳಕ್ಕಿಂತ ಹೆಚ್ಚಿನ ಇತಿಹಾಸ ಇದೆ, ಹೆಚ್ಚಿನ ಮಹತ್ವ ಇದೆ.
ಧರ್ಮದರ್ಶಿ ಹರಿಕೃಷ್ಣ ಪುನರೂರು ಅವರು ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆ ಮಾಡಿದರು.
ಮಾ ದುರ್ಗಾಮಾನ ದರ್ಶಿಸಿಕೊಂಡು ಆತ್ಮೀಯರಾದ ಅರಸರೇ, ಹಿರಿಯರೇ, ವೇದಿಕೆ
ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಮಂಗಳೂರು ಸಿಸಿಬಿ ಎಸಿಪಿ ಮನೋಜ್ ನಾಯ್ಕ್ ಆಗಮಿಸಿದ್ರು.
ಹೋದ ವರ್ಷ ನಡೆದಂತಹ ಕಂಬಳದಲ್ಲಿ ನಾನು ಬಂದಿದ್ದೆ. ಅಂದರೆ ಆಹ್ವಾನ ಪತ್ರಿಕೆ ಬಿಡುಗಡೆಗೆ ಬಂದಿರಲಿಲ್ಲ, ಬಟ್ ಕಂಬಳ ನಡೆಯುವಾಗ ಬಂದು ನಾನು ಸಹ ನೋಡಿ ಹೋಗಿದ್ದೇನೆ. ಬಹಳ ಅತ್ಯಂತ ಜನರಿರುವಂತಹ, ತುಂಬ ಜನ ಸೇರಿರ್ತಾರೆ. ಆ ಕೋಣಗಳು ನೋಡಲಿಕ್ಕೆಲ್ಲ ಬಹಳ ಚಂದ ಆಗ್ತದೆ. ಸೊ ಈ ಸಲ ಸಹ ನಾನು ಬರ್ತೀನಿ, ಮತ್ತೆ ಯಾವುದೇ ಅಡಚಣೆ ಇಲ್ಲದಲೇ ಒಳ್ಳೆ ರೀತಿಯಲ್ಲಿ ಈ ವರ್ಷದ ಕಂಬಳ ಸಹ ನಡೀಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಯುಗಪುರುಷದ ಭುವನಾಭಿರಾಮ ಉಡುಪ, ಕಿರಣ್ ಶೆಟ್ಟಿ, ವಸಂತ್ ಬೆರ್ನಾಡ್, ಕುಸುಮಾ ಚಂದ್ರಶೇಖರ್, ಚಂದ್ರಶೇಖರ್ ಜಿ, ಸತೀಶ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ನವೀನ್ ಶೆಟ್ಟಿ ನೆರವೇರಿಸಿದ್ರು. ವಿನೋದ್ ಸಾಳ್ಯಾನ್ ಧನ್ಯವಾದ ಸಮರ್ಪಿಸಿದ್ರು.
Please like, share, subscribe our Arasu YouTube channel.